ಕೊಡಗಿನಲ್ಲಿ ಪ್ರಕೃತಿ ಸೌಂದರ್ಯಕ್ಕೆ ಬರವಿಲ್ಲ. ಬೆಟ್ಟ, ಗುಡ್ಡ, ಕಾಡು, ನದಿ, ತೊರೆಗಳ ವಿಹಂಗಮ ನೋಟಕ್ಕೆ ಮನ ಸೋಲದವರಿಲ್ಲ. ಆದರೆ ಈ ಪರಿಸರದೊಳಗೆ ವನ್ಯಜೀವಿಗಳು ಬದುಕು ಕಟ್ಟಿಕೊಂಡಿವೆ ಎಂಬ ವಾಸ್ತವವನ್ನು ಎಲ್ಲರೂ ಮರೆತಂತಿದೆ. ಈ ತಾತ್ಸಾರದ ಪ್ರವೃತ್ತಿಗೆ ಅರಣ್ಯ ಇಲಾಖೆಯೂ ಹೊರತಲ್ಲ. ಕೊಡಗಿನಲ್ಲಿ ಅಭಿವೃದ್ಧಿ ಕೆಲಸಗಳು ಬಿರುಸುಗೊಳ್ಳುತ್ತಿರುವಂತೆಯೇ ಕಾಡು ಪ್ರಾಣಿಗಳ ಜೀವಕ್ಕೂ ಸಂಚಾಕಾರ ಎದುರಾಗುತ್ತಿದೆ. ಒಂದೆಡೆ ಅರಣ್ಯ ಮತ್ತು ವನ್ಯಜೀವಿಗಳ ಕಾರಿಡಾರ್ ಅತಿಕ್ರಮಣಗೊಂಡು ಕಾಡಾನೆ, ಹುಲಿ, ಚಿರತೆಗಳು ಕಾಡಿನತ್ತ ದಾಂಗುಡಿ ಇಡುತ್ತಿದ್ದರೆ, ಇನ್ನೊಂದೆಡೆ ಮುಗ್ಧ ಪ್ರಾಣಿಗಳು ಅಪಘಾತಕ್ಕೆ ತುತ್ತಾಗುತ್ತಲೇ ಇವೆ. ಈ ಅನಾಹುತಗಳ ಸಾಲಿಗೆ ಈ ಪುಟ್ಟ ಪ್ರಾಣಿಯು ಸೇರಿಹೋಗಿದೆ. ಇದು ಜಿಲ್ಲಾ ಕೇಂದ್ರ ಮಡಿಕೇರಿಯ ಕಾನ್ವೆಂಟ್ ಜಂಕ್ಷನ್ ಬಳಿ ಬುಧವಾರ ಬೆಳಿಗ್ಗೆ ಕಂಡುಬಂದ ದೃಶ್ಯ. ದಾರಿಗಡ್ಡಲಾಗಿ ಬಂದ ಕಬ್ಬೆಕ್ಕು ಯಾವುದೋ ವಾಹನಕ್ಕೆ ಸಿಲುಕಿ ಜೀವ ಬಿಟ್ಟಿದೆ. ಮನುಷ್ಯರಾದರೆ ಇನ್ಸೂರೆನ್ಸ್, ಪರಿಹಾರ ಎಂದೆಲ್ಲ ಬೊಬ್ಬೆ ಕೇಳಿ ಬರುತ್ತಿತ್ತು. ಯಾರಿಗೂ ಸಂಬಂಧವೇ ಇಲ್ಲದ ಈ ವನ್ಯಜೀವಿಯ ಅಂತ್ಯಕ್ಕೆ ಮಿಡಿಯುವವರು ಯಾರೂ ಇಲ್ಲ. ಮಡಿಕೇರಿ ನಗರದಲ್ಲೇ ಹೈವೇ ಹಾದು ಹೋಗುತ್ತಿದೆ. ಕುಶಾಲನಗರದಿಂದ ಸಂಪಾಜೆಯವರೆಗೂ ಅಚ್ಚುಕಟ್ಟಾದ ರಸ್ತೆ ಇದೆ. ಪ್ರಾಣಿಗಳು ರಸ್ತೆ ದಾಟುವುದಾದರೂ ಹೇಗೆ? ಅಕಸ್ಮಾತ್ ವಾಹನಕ್ಕೆ ಸಿಲುಕಬಹುದಾದ ಮೂಕಜೀವಿಗಳನ್ನು ರಕ್ಷಿಸುವವರು ಯಾರು? ವೇಗ ನಿಯಂತ್ರಕ ಅಥವಾ ಫಲಕಗಳನ್ನು ಹಾಕಲಾಗಿದೆಯೇ? ಚಾಲಕರಿಗೆ ಎಚ್ಚರಿಕೆ ನೀಡಲಾಗುತ್ತಿದೆಯೇ? ವಾಸ್ತವ ಸತ್ಯವೆಂದರೆ ಈ ಸೂಕ್ಷ್ಮ ವಿಚಾರದತ್ತ ಅರಣ್ಯ ಇಲಾಖೆ ತಲೆ ಕೆಡಿಸಿಕೊಂಡಿಲ್ಲ. ಒಂದು ಸಾವು ಎಲ್ಲರಿಗೂ ಕ್ಷುಲ್ಲಕ ವಿಚಾರ. ಕಬ್ಬೆಕ್ಕು ಅಥವಾ ಪುನುಗುಬೆಕ್ಕು ಎಂದು ಕರೆಯಲಾಗುವ ಈ ಪ್ರಾಣಿಗೆ ತುಳುವಿನಲ್ಲಿ ಬೇರು ಎನ್ನುತ್ತಾರೆ. ಸುಮಾರು 2ರಿಂದ 5 ಕೆಜಿ ತೂಗುವ ಕಬ್ಬೆಕ್ಕು ಸಾಮಾನ್ಯವಾಗಿ ನಿಶಾಚರಿ. ನಮ್ಮ ರಾಜ್ಯದಲ್ಲಿ ಮೂರು ಜಾತಿಯ ಕಬ್ಬೆಕ್ಕುಗಳನ್ನು ನೋಡಬಹುದು. ಇಂಗ್ಲಿಷಿನಲ್ಲಿ ಇದಕ್ಕೆ ಸಿವೆಟ್ ಎನ್ನಲಾಗುತ್ತದೆ. ಪಾಳು ಕಟ್ಟಡ, ಮರದ ಪೊಟರೆಗಳಲ್ಲಿ ವಾಸ, ಹುಲ್ಲುಗಾವಲು, ಕುರ್ಚಲು ಕಾಡುಗಳನ್ನು ಇಷ್ಟಪಡುವ ಇವು ಏಡಿ, ಕಪ್ಪೆ, ಇಲಿ, ಹೆಗ್ಗಣ, ಕೀಟ, ಮೀನುಗಳನ್ನು ತಿನ್ನುತ್ತವೆ. ಕೆಲವು ಸಲ ಸಾಕಿದ ಕೋಳಿಗಳನ್ನು ಬೇಟೆಯಾಡುತ್ತವೆ. ಕಬ್ಬೆಕ್ಕಿನ ವಿಶೇಷವೆಂದರೆ ಸುವಾಸನಾ ಗ್ರಂಥಿಗಳು. ಈ ಕಾರಣಕ್ಕೂ ಅವುಗಳನ್ನು ಬೇಟೆಯಾಡಲಾಗುತ್ತದೆ. ಕಬ್ಬೆಕ್ಕುಗಳು ಒಂದೆಡೆ ಕ್ರಿಮಿನಾಶಕಕ್ಕೆ ಬಲಿಯಾದರೆ, ಇನ್ನೊಂದೆಡೆ ಅಪಘಾತದಿಂದ ಸಾವನ್ನಪ್ಪುವುದು ಸರ್ವೇ ಸಾಮಾನ್ಯ. ಜೀವ ವೈವಿಧ್ಯ ತಾಣವಾಗಿರುವ ಕೊಡಗಿನ ಪರಿಸರಕ್ಕೆ ಅಂದ ಅಲಂಕಾರವಾಗಿರುವ ಮೂಕ ಜೀವಿಗಳ ರಕ್ಷಣೆ ಬಗ್ಗೆ ಅರಣ್ಯ ಇಲಾಖೆ ಮುಂದಾದರೂ ಆಸಕ್ತಿಯಿಂದ ಕೆಲಸ ಮಾಡಲಿ ಎಂಬುದೇ ಈ ವರದಿಯ ಆಶಯ.